ನಮಸ್ಕಾರ ರೀ. ಹಿಂದಿನ ವಿಡಿಯೋದಾಗ ಗೌರಿ ಹುಣ್ಣಿಮೆ ಹಿನ್ನೆಲೆ ಕೇಳಿದ್ರಿ, ಇವತ್ತು ಆಚರಣೆ ನೋಡ್ರಿ. ಬ್ಯಾಕ್ ಡ್ರಾಪ್ ಅಲಂಕಾರಕ್ಕೆ ಮನ್ಯಾಗಿರುವಂಥ ಚಾಪಿ, ಒಂದಿಷ್ಟು ಆರ್ಟಿಫಿಷಿಯಲ್ ಹೂಗಳನ್ನ, ಕೆಲವು ನೈಸರ್ಗಿಕ ಸ್ವಚ್ಛ ಫ್ರೆಶ್ ಫ್ಲವರ್ಗಳನ್ನ ಬಳಸ್ಕೊಂಡು ಅಗದಿ ಸರಳ ಅಲಂಕಾರ ಮಾಡಿದ್ರು ಅಮ್ಮ. ಆಮೇಲೆ ಭಾಳ ಮುಖ್ಯ ಈ ಸಕ್ಕರೆ ಗೊಂಬೆಗಳು ಒಂದ್ ತಾಟ್ನ್ಯಾಗ ಒಪ್ಪವಾಗಿ ಜೋಡಿಸಿ ಇಟ್ಟಿದ್ರು. ಇದಕ್ಕ ಚುರ್ಮುರಿ ದಂಡಿ, ಚುರ್ಮುರಿ ಹಾರ, ಚೆಂಡು ಹೂವಿನ ದಂಡಿ ಕಟ್ತಾರೆ. ಅದಕ್ಕ ಮನ್ಯಾಗ ಚುರ್ಮುರಿ ದಂಡಿ ಮಾಡಿದ್ದೆ. ಅಂಗಳದಾಗ ಶಿವನನ್ನ ನೆನಿತಾ ಒಂದ್ ರಂಗೋಲಿ ಹಾಕಿದ್ದೆ. ಈ ಅವ್ರಿ ಹೂವ, ಅವಕ್ಕ ಗೌರಿ ಹೂವ ಅಂತೂ ಕರೀತಾರ. ಗೌರಿ ಹುಣ್ಣಿಮ್ಯಾಗ ಈ ಹೂವದ ಮಹತ್ವ ಭಾಳ ಐತಿ ನೋಡ್ರಿ. ಚುರ್ಮುರಿ ದಂಡಿ ನೀವ್ ಹೆಂಗ್ ಬೇಕ್ ಹಂಗ ಮನ್ಯಾಗೆ ಮಾಡ್ಕೋಬಹುದು. ರೊಕ್ಕ ಕೊಟ್ಟು ತರ್ತೀನಂದ್ರ ಸಿಗುದು ವಿರಳದ. ಅದಕ್ಕ ಇರ್ಲಿ ಅಂತ ಹಾರನು ಮಾಡಿದ್ದೆ. ಹಾಕೊಳ್ಳು ನನ್ ಮಗಳು ಭಾಳ ಹುರುಪಿದ್ಲು, ಅದಕ್ಕಾಗಿ.
ಮಾಡ್ಕೊಳ್ಳೋರು ಹುರುಪಿದ್ರ ನಾವು ಮಾಡೋರು ಹುರುಪಾಗ್ತೀವಿ ಅನ್ನೋದಕ್ಕೆ ಇದ ಸಾಕ್ಷಿ ನೋಡ್ರಿ.
ತವ್ರ ಮನ್ಯಾಗ ಕಟಗಿ ಸೀಗವ್ವ ಗೌರವ್ವ ಕೂಡ್ಸೋ ಪದ್ಧತಿನೂ ಇತ್ತು. ನಾವಾಗ ವಾರಗಟ್ಲೆ ಕೂಡ್ಸಿ ನಮ್ಮ ಆಯಿ ಭಾಳ ಚಂದ ಹಾಡ ಹಾಡ್ತಿದ್ಲು ಅಂತ ಹೇಳಿ ನಿನ್ನೆ ನನ್ನಪ್ಪ ನೆನಪು ಮಾಡ್ಕೊಂಡು ತಮ್ಮ ಬಾಲ್ಯಕ್ಕ ಜಾರಿದ್ರು. ಆದ್ರೆ ಈಗ ಹಾಡುಗಳು ಹಳೆಯ ಪುಟಗಳನ್ನ ಸೇರಿ ಮರ್ತು ಬಿಟ್ಟಾವ. ಅವುಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ನಾವು ಪರಿಚಯ ಮಾಡಬೇಕು ಅನ್ನುವ ನನ್ನ ಪ್ರಯತ್ನದ ಫಲ ಇವತ್ತಿನ ದಿನ ಈ ಗೌರಿ ಹುಣ್ಣಿಮೆ ಆಚರಣೆ. ನನ್ನಮ್ಮ ಅವ್ರ ಊರ್ ಕಡೆ ಹೆಂಗ್ ಸಕ್ರಿ ಆರತಿ ಬೆಳಗ್ತಾರ ಅನ್ನೋದನ್ನ ನೆನಪು ಮಾಡ್ಕೊಂಡು ತಮ್ಮ ಮನ್ಸಿಗೆ ಖುಷಿ ಆಗೋ ಹಂಗ ಹಬ್ಬ ಆಚರಿಸಿದ್ರು.
ಸೀರೆ ಸಿರಿ ಗೌರವ್ವಗೆ, ಸಿರಿಯ ಈಶ್ವರನ ಮಡದಿಗೆ, ಸಿರಿಯ ಈಶ್ವರನ ಮಡದಿ ಗೌರವ್ವಗೆ ಸೀರೆಯ ಉಡಿ ಸೀರೆ ಹಚ್ಚೀರೆ
ಅರಸಿ ಗೌರವ್ವಗ ಅರಿಶಿಣ ಹಚ್ಚಿರೆ, ಅರಸಾದೀಶ್ವರನ ಮಡದಿಗೆ ಅರಸಿಣ ಹಚ್ಚಿರೆ, ಕುಂಕುಮ ಹಚ್ಚಿರೆ ಕಾಂತೆ ಗೌರವ್ವಗೆ ಕುಂಕುಮ ಹಚ್ಚಿರೆ, ಕಾಂತಾದೀಶ್ವರನ ಮಡದಿಗೆ ಕುಂಕುಮ ಹಚ್ಚಿರೆ. ನಿಮಗೇನ್ರಿ ಗೌರಿ ಹುಣ್ಣಿಮೆ ಹಾಡಗಳು ಗೊತ್ತಿದ್ರ ಕಮೆಂಟ್ ಸೆಕ್ಷನ್ಯಾಗ ಹಾಕೋದು ಮರಿಬೇಡ್ರಿ, ನಾನು ಕಲ್ತಂಗಾಗ್ತದ.
ನನ್ನ ಮಗಳಿಗೆ ಅದೆಷ್ಟು ಹುರುಪ ಅಂದ್ರ ಎಲ್ಲ ತಾನ್ ತಾನ ಮಾಡ್ಕೋಬೇಕು ಅನ್ನೋ ಹುರುಪ ಆಕಿಂದು, ಇಲ್ಲ ತಾವೇ ಮಾಡಬೇಕು ಅನ್ನೋ ಹುರುಪ ಅವ್ರವ್ವಂದು. ಹಿಂಗ ಹುರುಪ್ನಿಂದ ಇಬ್ರು ಗೌರಿ ಹುಣ್ಣಿಮೆ ಮಾಡಾಕತ್ತಾರ. ಇಷ್ಟೆಲ್ಲ ಅಲಂಕಾರ ಮಾಡ್ಕೊಂಡು ಹೆಣ್ಮಕ್ಳು ಸಕ್ರಿ ಆರತಿ ತಗೊಂಡು ಊರಾಗೆಲ್ಲ ದೇವರಿಗೆ ತಿರುಗಾಡಿ ಬೆಳಗಿ ಚಂದ್ರಮಗ, ರಂಗೋಲಿಗೆ, ಹೊಸ್ತಲ್ಕ, ಮನಿ ಮುಂದಿನ ದೇವರಿಗೆ, ಗೌರಿಗೆ ಎಲ್ಲರಿಗೂ ಬೆಳಗ್ತಾರ. ಮೊದ್ಲ ಮನಿ ಗೌರಿ ಖುಷಿ ಪಡಿಸೋದು, ಆ ಗೌರಿ ಊರ್ ಗೌರಿನ ಖುಷಿ ಪಡಿಸ್ತಾಳ.
ಕಂಚಿನ ಆರುತಿ ಕಾಂತೆಯರೆಲ್ಲರೂ ಗೌರಿಗೆ ಬೆಳಗಿ, ಸಕ್ಕರೆಯಾರುತಿಯ ಬೆಳಗಿರೆ ಸಕ್ಕರೆ ಗೊಂಬೆಗೆ, ಸಿರಿಗೌರಿಗೆ ಸೌಭಾಗ್ಯವತಿಯರು ಸಕ್ಕರೆ ಆರುತಿಯ ಬೆಳಗಿರೆ, ತುಪ್ಪದ ಆರುತಿಯ ಬೆಳಗಿರೆ ಗೌರಿಗೆ ತುಪ್ಪದ ಆರುತಿಯ.
ಆರ್ವಿಯ ಅವ್ವ, ಆರ್ವಿಯ ಅಕ್ಕ ಇಬ್ಬರು ಮನೆ ಗೌರಿಗೆ ಆರತಿಯನ್ನ ಮಾಡಿ ಅಕ್ಕ ತಂಗಿ ಇಬ್ಬರು ಸೇರಿ ಹೊಸ್ತಲ್ಕ, ರಂಗೋಲಿಗೆ, ಚಂದ್ರಮ್ಮನಿಗೆ, ಗೌರಿಗೆ ಬೆಳಗಿದ್ರು. ನಿಮ್ಮೂರ ಕಡೆ ಗೌರಿ ಹುಣ್ಣಿಮೆ ಹೆಂಗೆ ಆಚರಿಸ್ತೀರಿ, ಎಲ್ಲೆಲ್ಲಿ ಆರತಿ ಬೆಳಗ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿರಿ. ಅಂಗಳ ಬೆಳಗೋದು ಬರೀ ಹುಣ್ಣಿಮೆಯ ಬೆಳದಿಂಗಳಿನಿಂದ ಅಲ್ಲ, ರಂಗೋಲಿ ಬೆಳಕಿನಿಂದ ಅಲ್ಲ, ಇವ್ರು ಬೆಳಗುವ ಸಕ್ಕರೆ ಆರತಿಯಿಂದನೂ ಹೌದು ಅನ್ನೋದನ್ನು ಈ ಹಬ್ಬ ಸಾರಿ ಹೇಳ್ತದ. ಗೌರಿ ಹುಣ್ಣಿಮೆಯಾಗ ಪ್ರಕಾಶಿಸುವಂಥ ಚಂದ್ರನಿಗೂ ಆರತಿಯನ್ನು ಮಾಡಿ ಆತನಿಗೂ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದು ಮರೆಯಂಗಿಲ್ಲ ನಮ್ಮ ಮನೆ ಗೌರಿಯಂದಿರು.
ಗೌರಿ ಗೌರಿ ಗಾಣ ಗೌರಿ, ಕುಂಕುಮ ಗೌರಿ, ಕುಬೇರ ಗೌರಿ, ಮ್ಯಾಣ ಗೌರಿ, ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಿಸಿಕೊಂಡಿ ಬಸವಣ್ಣ ಬಸವಣ್ಣ, ಅರಿಶಿನ ಪತ್ಲ ಉಡ್ಸೇನ ಉಡ್ಸೇನ, ವರ್ಷಕ್ಕೊಮ್ಮೆ ಕರ್ಸೇನ ಕರ್ಸೇನ, ಹೋಗಿ ಬಾರ ಗೌರವ್ವ, ಸಾಗಿ ಬಾರ ಸೀಗವ್ವ. ನನ್ನ ಮುದ್ದು ಗೌರಿಗೆ ನಿಮ್ಮ ಹರಕೆ ಹಾರೈಕೆ ಯಾವತ್ತಿಗೂ ಇರಲಿ ರೀ. ಅಗದಿ ಪ್ರೀತಿಯಿಂದ, ತಾಳ್ಮೆಯಿಂದ, ಭಕ್ತಿಯಿಂದ ನನ್ನ ಮಗಳ ಸಹಕಾರದಿಂದ ಹಾಕಿದ ಈ ಶಿವನ ರಂಗೋಲಿ ಹೆಂಗಿತ್ತು ಅನ್ನೋದನ್ನು ಹೇಳೋದು ಮರಿಬ್ಯಾಡ್ರಿ.
ಹೋಳಿಗೆ ಮಾಡಿ ರಾಯರಾಡುದು, ರಾಡಿ ಬೂದ್ಯಾಗ ಸೆಟ್ಟರಾಡುದು, ಪಟ್ಟಣ ಬೀದ್ಯಾಗ ನಾವು ಹಾಡುದು ಗೌರಿ ಹುಣ್ಣಿಮ್ಯಾಗ. ಏಕದಾರುತೆ ಗೌರಿ ಬೆಳಗದಾರುತೆ, ಏಕದಾರುತೆ ಗೌರಿ ಬೆಳಗದಾರುತೆ.
ಹಿಂಗಿತ್ತು ನಮ್ಮ ಗೌರಿ ಹುಣ್ಣಿಮೆ ಆಚರಣೆ. ನನ್ನ ಮಗಳಿಗೆ ಅದೆಷ್ಟು ಖುಷಿ ಆಯಿತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಮುಂದಿನ ಪೀಳಿಗೆಗೆ ಒಂದೊಳ್ಳೆ ನೀತಿಯನ್ನು ಪದ್ಧತಿಯನ್ನು ರವಾನಿಸ್ಲಿಕತ್ತೀನಿ ಅನ್ನುವ ನೆಮ್ಮದಿ ಇತ್ತು. ಹಳೇದನ್ನು ಮರ್ತು ಹೋದಂಥ ನನ್ನ ಅಮ್ಮ ನಮ್ಮ ಮನ್ಯಾಗ ಇದ್ರೂ ನಾವು ಕೂಡ್ಸೋದಿಲ್ಲ ಅಲ್ಲ ಅನ್ನೋ ಗಿಲ್ಟಿಂದ ಮುಂದಿನ ವರ್ಷ ಆ ಕಟ್ಟಿಗೆಯ ಗೌರಿಗಳನ್ನು ಒಂದು 5 ದಿನ ಕೂಡಿಸಿ ದಿನಾಲೂ ಬೆಳಗ್ಗೆ ಹಾಡ್ತೀನಿ ಅಂತ ಹೇಳಿ ನಿರ್ಧಾರ ಮಾಡಿದರು.
ನಾವಾಡುದು ಗೌರಿ ಹುಣ್ಣಿಮ್ಯಾಗ, ಏಕದಾರುತೆ ಗೌರಿ ಬೆಳಗದಾರುತೆ.
ಬದುಕಿನ ಜಂಜಾಟಗಳ ನಡುವ ಆಡಂಬರವಿಲ್ಲದ, ಖರ್ಚಿಲ್ಲದ ಜಾನಪದ ಹಬ್ಬಗಳು ಸಾಕಷ್ಟು ನೆಮ್ಮದಿಯನ್ನು ಕೊಡ್ತಾವ ಅನ್ನೋದ್ರಾಗ ಎರಡು ಮಾತಿಲ್ಲ. ಮತ್ತೆ ಸಿಗ್ತೀನಿ. ಧನ್ಯವಾದ. ಗೌರಿ ಹುಣ್ಣಿಮೆಯ ಶುಭಾಶಯಗಳು.